ಲೋ ಮಗ, ಹಾಗೆ ಬರೋವಾಗ ಸ್ಟಾರ್ ಬೇಕ್ರಿಲಿ ನನಗೊಂದು ಎಗ್ ಪಫು ಮತ್ತು ನಮ್ಮ ವೆಂಕಟೇಶನ್ಗೊಂದು ಎಗ್ ಪಫು, ಆಮೇಲೆ ಒಂದು ಕೋಕೋ ಕೋಲ ತಂದ್ಬಿಡು. ಶಿವ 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 ಶಿವ, ನಾನು ಎಗ್ ಪಫ್ ತಿನ್ನಲ್ಲ ಅಂತ ಗೊತ್ತಿಲ್ಲ ನಿಂಗೆ? ಓ ಸಾರಿ ಸಾರಿ ಮಗ, ನಾನು ಮರ್ತೇ ಬಿಟ್ಟಿದ್ದೆ. ಮಗ, ವೆಂಕಟೇಶ್ಗೆ ಎಗ್ ಪಫ್ ಬೇಡವಂತೆ, ಒಂದು ವೆಜ್ ಪಫ್. ನನಗೆ ವೆಜ್ ಪಫು ಬೇಡ ಮಗ, ಬೇಡ. ವೆಜ್ ಪಫು ಬೇಡವಾ? ಬೇಡ. ಏಕೆ? ಈ ಬೇಕ್ರಿಯವನು ಕಸ್ಟಮರ್ಗೆ ಎಗ್ ಪಫ್ ಕೊಟ್ಬಿಟ್ಟು ಅದೇ ಕೈಯಲ್ಲೇ ವೆಜ್ ಪಫ್ನು ಕೊಡ್ತಾನೆ. Dirty fellow. Shiva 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 Shiva, ನನ್ಗೆ ವೆಜ್ ಪಫ್ ಬೇಡ ಮಗ, ವೆಜ್ ಪಫ್ ಬೇಡ. ಹ್ಞೂ ಸರಿ ಮಗ, ವೆಂಕಟೇಶನ್ಗೆ ವೆಜ್ ಪಫು ಬೇಡವಂತೆ, ಮತ್ತೇನು ತಿಂತೀಯೋ? ಸ್ವೀಟ್ ಬನ್ ತಿಂತೀಯ? ಹೇಳ ಮಗ. ಮಗ, ಸ್ವೀಟ್ ಬನ್ನ? ಸ್ವೀಟ್ ಬನ್ನಲ್ಲಿ ಮೊಟ್ಟೆ ಹಾಕ್ತಾರೋ? ನನಗೇನು ಬೇಡ ಮಗ, ನೀನೇ ತರ್ಸ್ಕೊತೀನಿ, ನಿನ್ನಿಷ್ಟ ಮಗ. ಅವನಿಗೆ ಏನೂ ಬೇಡವಂತೆ, ನನಗೊಂದು ಎಗ್ ಪಫು ಒಂದು ಕೋಕೋ ಕೋಲ ತಂದುಬಿಡು, ನಾನು ನಿನ್ಗೆ ಫೋನ್ಪೇ ಮಾಡ್ತೀನಿ. ಓಕೆ? ತಿರುಪತಿ ತಿಮ್ಮಪ್ಪ ಕಾಪಾಡಪ್ಪ. ಲೋ, ಇವಾಗ ತಾನೇ ನಾನ್ ವೆಜ್ ತಿನ್ನಲ್ಲ ಅಂತೇಳಿ ಇವಾಗ tirupati laddu ತಿಂತಿದ್ಯಾ? ಹಾಂ, ನಾನು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದ್ದು, tirupati laddu ತಿನ್ನಲ್ಲ ಅಂತಲ್ಲ. ಲೋ, ನೀನಿನ್ನು ನ್ಯೂಸ್ ಚಾನಲ್ ನೋಡಿಲ್ವಾ? ನ್ಯೂಸ್ ಒಳಗಡೆ ಏನಿದೆ? ಬರೀ ಡಿ ಬಾಸ್ದೇ ತೋರಿಸ್ತಾರೆ. ಅವ್ರು ಬೆರಳು ಮಾಡಿ ತೋರಿಸ್ತಾರೆ, ಅವ್ರು ಕೂತ್ಕೊಂಡ್ರು ತೋರಿಸ್ತಾರೆ, ಅವ್ರು ನಿಂತ್ಕೊಂಡ್ರು ತೋರಿಸ್ತಾರೆ. ಅದಕ್ಕೆ ನಾನು ನ್ಯೂಸ್ ನೋಡೋದೇ ಬಿಟ್ಬಿಟ್ಟಿದ್ದೀನಿ. ಸರಿ ಹೋಯ್ತು. ಈ tirupati laddu ಮಾಡೋ ತುಪ್ಪದಲ್ಲಿ ದನದ್ದು ಮತ್ತೆ ಹಂದಿದ್ದು ಕೊಬ್ಬು ಮಿಕ್ಸ್ ಮಾಡಿದಾರಂತ ಸುದ್ದಿ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ನಿನಗಿಂತ ನಾನೇ ಎಷ್ಟೋ ಬೆಸ್ಟು.